ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಸಮರ್ಥ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನೂ ಸಹಿತ ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಪರಮಭಕ್ತರು ಕಾಡಿನಲ್ಲಿ ಭಯದಿರಲು ಅವರನ್ನು ರಕ್ಷಿಸುತ್ತಲಿರೆ. ಗುರು ಶರೀರ ತ್ಯಾಗಗೈಯುವ ಮುನ್ನ ಬಂದಿಹರು ಪರಮಸಿದ್ಧಾರೂಢ ಶಿಷ್ಯರು ವರದ ಮೌನ ಮುನಿ ಗುರುನಾಥರು ಅಂಥೇಳಿ ಗುರುನಾಥಾರೂಢ ಅಪ್ಪನವರನ್ನು ಇಲ್ಲಿ ಸ್ಮರಿಸ್ತಾರೆ. ಗುರುನಾಥಾರೂಢರು ಎಂಥವ್ರಪ್ಪ ಅಂತಂದ್ರೆ ಪರಮಾನಂದ ಯುಕ್ತರಾದಂಥವರು, ನಿಜವಾದ ಸ್ಥಿತಪ್ರಜ್ಞರು. ಮಾತಿಗಿಂತಲೂ ಮೌನ ಶ್ರೇಷ್ಠ ಅಂತ ಹೇಳ್ಕಾರ ಜಗತ್ತಿಗೆ ಸಾರಿದಂಥವರು. ಗುರುನಾಥಾರೂಢರನ್ನು ಕೇವಲ ಗುರುನಾಥ ಅನ್ನಲಿಲ್ಲ, ಅವರನ್ನು ಮುದ್ದು ಗುರುನಾಥ ಅಂತ ಕರೆದರು. ಗುರುನಾಥಾರೂಢರು ಸಿದ್ಧಾರೂಢಪ್ಪ ಬರೀ ಒಂದು ಮಾತು ಹೇಳಿದ, ಗುರುನಾಥ ಇನ್ನು ಮುಂದೆ ನೀವು ಅಟ್ಟ ಮಾತಾಡಬೇಡ ಅಂಥೇಳಿ. ಅದು ಒಂದು ಶಬ್ದ ಕಿವಿ ಮೇಲೇನು ಬಿತ್ತು, ಗುರುನಾಥಾರೂಢರು ಕಲ್ಲಾಗಿಬಿಟ್ರು. ಅದೆಂಥ ಒಂದು ತಪಶಕ್ತಿ ನಮ್ಮಪ್ಪ ಗುರುನಾಥಂದಂತ. ನಮ್ಮಪ್ಪ ಗುರುನಾಥಾರೂಢ, ನಮ್ಮಪ್ಪ ಗುರುನಾಥಾರೂಢ, ನಮ್ಮಪ್ಪ ಗುರುನಾಥಾರೂಢ, ನಿನ್ನ ಮಕ್ಕಳಾದಂಥ ನಾವು ಧನ್ಯರಪ್ಪ ಧನ್ಯರು. ಮನುಷ್ಯ ನಿನ್ನಂಥ ಸ್ಥಿತಿಯನ್ನು ಪಡಿಬಹುದೇನಪ್ಪ ಅಂತ ಹೇಳಿಕ್ಯಾರ ಆಶ್ಚರ್ಯ. ನಿನ್ನ ಒಂದು ಮುಖದ ಸೌಂದರ್ಯ, ನಿನ್ನ ಒಂದು ತೇಜಸ್ಸು ಸೂರ್ಯಚಂದ್ರಾದಿಗಳನ್ನು ಮೀರಿಸುವಂಥದ್ದಪ್ಪ ಗುರುನಾಥ.
ಗುರುವಿಗೆ ಶಿಷ್ಯರು ಅನೇಕರಿರಬಹುದು, ಆದರೆ ನಿನ್ನಂತಹ ಶಿಷ್ಯರು ಯಾರದಾರಪ್ಪ ಗುರುನಾಥ, ನೀನೇ ಹೇಳು. ನಮ್ಮಪ್ಪ ಹಗಲಿ ರಾತ್ರಿ ನಿನ್ನ ಸ್ಮರಣೆಯನ್ನು ಮಾಡಬೇಕು. ಬಸಲಿಂಗಮ್ಮ ಸಾನಿಕೊಪ್ಪವರು ಬಹಳ ಸುಂದರವಾಗಿ ಗುರುನಾಥಾರೂಢಪ್ಪವರನ್ನು ಕುರಿತು ಹೇಳ್ತಿದ್ರು ಅವರು. ಸಿದ್ಧಾರೂಢರು ಗುರುನಾಥಾರೂಢರು ಇಬ್ಬರೂ ಒಂದೇ ಸಿಂಹಾಸನದ ಮೇಲೆ ಕುಂಡ್ರಿಸಿ ಮಹಾಪೂಜೆಯನ್ನು ಮಾಡುವಾಗ ಸಿದ್ಧಾರೂಢರನ್ನು ನೋಡಿದಾಗ ಹೆತ್ತ ತಾಯಿಯನ್ನು ನೋಡಿದಂಥ ಅನುಭವ ಆಕ್ಕಿತ್ತು. ಗುರುನಾಥಾರೂಢರನ್ನು ನೋಡಿದಾಗ ಕೈಲಾಸಪತಿಯಾದಂಥ ಶಂಕರನನ್ನು ನೋಡಿದಂಥ ಅನುಭವ ಆಗತಿತ್ತಪ್ಪ ಅಂತ ಹೇಳಿ ಆನಂದ ಬಾಷ್ಪಗಳನ್ನು ಸುರಿಸ್ತಿದ್ರು ಅವರು. ತಾಯಿಯ ಮಮತೆ ಸಿದ್ಧಾರೂಢರಲ್ಲಿ ಎದ್ದು ಕಾಣ್ತಿತ್ತು. ಪರಮಾತ್ಮನ ಗಾಂಭೀರ್ಯ ಗುರುನಾಥಾರೂಢರಲ್ಲಿ ಎದ್ದು ಕಾಣ್ತಿತ್ತಪ್ಪ ಅಂತ ಹೇಳ್ತಿದ್ರು ಅವರು. ಗುರುನಾಥಾರೂಢರ ಮುಖ ಲಕ್ಷಣ ಪ್ರತ್ಯಕ್ಷ ಈಶ್ವರನ ಒಂದು ಲಕ್ಷಣ ಆಗಿತ್ತಪ್ಪ ಅಂಥೇಳಿ ಅವರು ಮ್ಯಾಲಿಂದ ಮ್ಯಾಲ ಹೇಳ್ತಿದ್ರು. ಗುರುನಾಥಾರೂಢರು 1 ವರ್ಷ 2 ವರ್ಷ ಅಲ್ಲ, 33 ವರ್ಷ ತಮ್ಮ ಆನಂದದೊಳಗನ ಇದ್ದರು. ಬಾಹ್ಯ ಪ್ರಪಂಚದ ಅರಿವು ಅವರಿಗೆ ಇದ್ದಿದ್ದಿಲ್ಲ. ಸ್ವರೂಪ ಜ್ಞಾನದೊಳಗನ ಜೀವನ್ಮುಕ್ತರಾಗಿ ಉಳಿದು ಬಿಟ್ಟರು. ಜನ್ಮ ಜನ್ಮಾಂತರಗಳ ತಪಸ್ಸಿನ ಫಲ ಒಟ್ಟಗೂಡಿತಪ್ಪ ಅಂದ್ರೆ ಜೀವನದೊಳಗೆ ಯಾವಾಗರೇ ಒಮ್ಮೆಮ್ಮೆ ತುರ್ಯಾತೀತ ಅವಸ್ಥೆಯನ್ನು ಹೊಂದಬಹುದಂತ ಮಹಾತ್ಮರು. ಎಷ್ಟೋ ಜನ್ಮ ಜನ್ಮಾಂತರಗಳ ಪುಣ್ಯ ಗಟ್ಟಿಗೊಂಡಾಗ. ಆದ್ರೆ ಸಿದ್ಧಾರೂಢರ ಪರಮ ಶಿಷ್ಯರಾದಂಥ ಗುರುನಾಥಾರೂಢರು 33 ವರ್ಷ ಅಖಂಡವಾದಂಥ ತುರ್ಯಾತೀತ ಅವಸ್ಥೆಯಲ್ಲಿನ ಲೀನರಾಗಿ ಬಿಟ್ಟರು ಅಂದ್ರೆ ಅವ್ರದ್ದು ಎಷ್ಟು ಜನ್ಮದ ತಪಸ್ಸಿನ ಬಲ ಗಟ್ಟಿಗೊಂಡಿರಬಹುದಂತ ವಿಚಾರ ಮಾಡ್ಬೋದು ರೀ.
ಗುರುನಾಥಾರೂಢ ಅಪ್ಪವ್ರಿಗೆ 1962ರೊಳಗೆ ದೇಹ ಕ್ಷೀಣ ಆತು. ಮೊದಲ ಊಟ ಮಾಡೋರಲ್ಲ, ಸಣ್ಣ ಕೂಸಿಗೆ ಉಣಿಸಿದ ಹಂಗೆ ತುತ್ತು ಮಾಡಿ ನಮ್ಮಪ್ಪ ಇದನ್ನು ಉಣ್ತಾನೋಣ, ನಮ್ಮಪ್ಪ ಇದನ್ನು ಉಣ್ತಾನೋಣ ಅಂತ ಒಂದೊಂದು ತುತ್ತು ಮಾಡಿ ಉಣಿಸಿದ್ರೆ ಒಂದೆರಡು ತುತ್ತು ಉಂಡ್ರಪ್ಪ ಅಂದ್ರೆ ಪುರ್ರಂತ ಉಗುಳಿ ಬಿಡ್ತಿದ್ರಂತ. ಅಂಥ ನಮ್ಮಪ್ಪ ಗುರುನಾಥ ಊಟನ ಕಡಿಮೆ ಮಾಡಿಬಿಟ್ಟ. ಅಶಕ್ತಾದ ಶರೀರ ತನ್ನ ಪ್ರಾರಬ್ಧವನ್ನು ಕಳೆಯಾಕತ್ತೈತಿ ಪರಮಾತ್ಮನ ಇದ್ರೂ ಸಹಿತ. ಹುಬ್ಬಳ್ಳಿಯ ಕೋಆಪರೇಟಿವ್ ಹಾಸ್ಪಿಟಲ್ನೊಳಗೆ ಗುರುನಾಥಾರೂಢಪ್ಪನ ದಾಖಲೆ ಮಾಡಿದ್ರಿ, ಅಡ್ಮಿಟ್ ಮಾಡಿದ್ರು ಅವ್ರನ್ನ. ಡಾಕ್ಟರ್ ಸೋನ ಟಕ್ಕೆ ಮತ್ತು RV Patil ಈ ಪುಣ್ಯವಂತರು ಗುರುನಾಥಾರೂಢ ಅಪ್ಪ ಅವ್ರದ್ದು ಆರೈಕೆ ಮಾಡ್ತಿದ್ರಂತೆ. ಅವ್ರದ್ದು ಔಷಧೋಪಚಾರ ಮಾಡ್ತಿದ್ರು ಅವರು. ಅವರು ಒಂದು ಮಾತು ಹೇಳ್ತಿದ್ರಂತೆ, ಗುರುನಾಥಾರೂಢ ಅಪ್ಪವರು ಯಾವಾಗಲೂ ಅಂತರ್ಮುಖಿಗಳಾಗಿನ ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಒಳಗನೆ ಇರ್ತಿದ್ರು. ಅವರ ದೇಹದ ತಾಪಮಾನ ಒಮ್ಮೆಮ್ಮೆ ಅತಿಯಾಗಿ ಹೆಚ್ಚಾಗಿ ಬಿಡ್ತಿತ್ತಂತ ನೋಡ್ರಿ. ಅವರಿಗೆ ಜ್ವರ ಎಷ್ಟು ಬಂದಾವಂಥೇಳಿ ನೋಡಾಕ ಬಗಲಾಗ ಥರ್ಮಾಮೀಟರ್ ಇಟ್ಟರೆ ಅದು ಒಂದು ಕ್ಷಣದೊಳಗೆ ಒಡೆದು ಹೋಗಿಬಿಡ್ತಿತ್ತಂತ. ಎಷ್ಟು ತಾಪಮಾನ ಆಕ್ಕಿರ್ಬೋದು. ಮೂರು ಮೂರು ಥರ್ಮಾಮೀಟರ್ ಇಟ್ಟರು ಸಹಿತ ಒಡೆದು ಹೊಕ್ಕಿದ್ದು ಅಂತ ನೋಡ್ರಿ. ಅಷ್ಟು ತಾಪ ಇದ್ರೂ ಸಹಿತ ನಮ್ಮಪ್ಪನ ಆನಂದ ಸ್ಥಿತಿ ಒಂದು ಕ್ಷಣನೂ ಭಂಗಾಗಿಲ್ಲ. ಡಾಕ್ಟರ್ ಸೋನ ಟಕ್ಕೆ ಅವರು ಹೇಳ್ತಿದ್ರಂತ, ಎಷ್ಟೋ ಸಾರಿ ಅಪ್ಪವ್ರಿಗೆ ದಿನಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ಚುಚ್ಚು ಮದ್ದುಗಳನ್ನು ಇಂಜೆಕ್ಷನ್ ಮಾಡಿದ್ರೂ ಸಹಿತ ಒಂದಿಷ್ಟೂ ದೇಹಕ್ಕೆ ನೋವಾದಂಥ ಅನುಭವ ಅವ್ರ ಮುಖದೊಳಗೆ ನಮಗೆ ಕಾಣಿಸ್ಲಿಲ್ಲ. ಅದು ಎಂತಹ ಸ್ಥಿತಿ ಗುರುನಾಥಾರೂಢರಿಗೆ. ಪ್ರತ್ಯಕ್ಷ ಪರಮೇಶ್ವರನನ್ನು ನಾವು ನೋಡಿಲ್ಲ, ಆದರೆ ಪ್ರತ್ಯಕ್ಷ ಪರಮೇಶ್ವರ ನಮ್ಮ ಕೈ ಒಳಗೆ ಒಬ್ಬ ರೋಗಿಯಾಗಿ ಕಂಡ ಅಂತ ಹೇಳ್ಕಾರ ಅವರು ಆನಂದ ಬಾಷ್ಪಗಳನ್ನು ಸುರಿಸ್ತಿದ್ರಂತ ನೋಡ್ರಿ. ಅಂಥ ಗುರುನಾಥಾರೂಢ ನಮ್ಮಪ್ಪ.
ಯಪ್ಪ, ನೀ ಮನುಷ್ಯನಲ್ಲೋ, ದೇವರಪ್ಪ ನೀನು ದೇವರು. ನಮ್ಮಪ್ಪ ಸಿದ್ಧಾರೂಢ ಎಂಥ ಮಾಣಿಕ್ಯವನ್ನು ರತ್ನವನ್ನು ಹುಡುಕಿ ಆರಿಸಿ ಇಟ್ಕೊಂಡಂತ ತನ್ನ ಹಂತಕ್ಕೆ. ಬಸಲಿಂಗಮ್ಮನವರು ಇನ್ನೂ ಒಂದು ಮಾತು ಹೇಳ್ತಿದ್ರು. ಏನಂದ್ರೆ, ಕೈಲಾಸದೊಳಗಿದ್ದಂಥ ಪರಮೇಶ್ವರ ಪಾರ್ವತಿಗೆ ಹೇಳಿದಂಥ, ನನಗೆ ಭೂಮಿ ಮ್ಯಾಲ ಒಂದು 2 ದಿವಸರೇ ಗುರುನಾಥಾರೂಢನಾಗಿ ಬದುಕಬೇಕು ಅಂತ ಅನಸಾಕತ್ತೈತೆ ಅಂಥೇಳಿ ಪ್ರತ್ಯಕ್ಷ ಪರಮೇಶ್ವರನ ಹೇಳ್ತಿದ್ದಂತ. ಪಾರ್ವತೀ ದೇವಿ ಹೇಳ್ತಿದ್ಲಂತ, ಕೈಲಾಸವನ್ನು ನೀ ತೊರೆದಿ ಅಂದ್ರೆ ಕೈಲಾಸ ಹಾಳು ಬೀಳ್ತೈತಿಪ್ಪ ಅಂಥೇಳಿ ಪಾರ್ವತಿ ದೇವಿ ಅಂತಿದ್ಲಂತ. ಪರಮಾತ್ಮ ಅಂದ, ಕೈಲಾಸ ಹಾಳು ಬಿದ್ದರೂ ಅಡ್ಡಿ ಇಲ್ಲ, ಕೈಲಾಸದೊಳಗೆ ಸಿಗಲಾರ್ದಂಥ ಆನಂದ ಆ ಗುರುನಾಥನೊಳಗೈತಿ. ಅದಕ್ಕೆ 2 ದಿವಸ ಆ ಗುರುನಾಥನಾಗಿ ಉಳಿತೀನಿ ಅಂಥೇಳಿ ಪರಮಾತ್ಮನ ಅಂತಿದ್ದಂತ ನೋಡ್ರಿ. ಆವಾಗ ಪಾರ್ವತೀ ದೇವಿ ಅಂದ್ಲಂತ, ನೀನು ಗುರುನಾಥನಾಗಿ 2 ದಿನ ಉಳಿತಿ ಅಂದ್ರೆ ಗುರುನಾಥನನ್ನು ಎಲ್ಲಿ ಕಳ್ಸಾವ ಅಂತ ಹೇಳ್ಕರೆ ಎಷ್ಟು ಸುಂದರವಾಗಿ ಹೇಳ್ತಿದ್ರಂತ ಅಪ್ಪನ ಬಗ್ಗೆ. ಆವಾಗ ಯಾವ ನನ್ನ ಸ್ವರೂಪನಾದಂಥ ಸಿದ್ಧಾರೂಢರು 33 ವರ್ಷ ಗುರುನಾಥನಲ್ಲಿ ಉಳಿದ್ರು, ಆ ನನ್ನ ಸ್ವರೂಪವಾದಂಥ ಸಿದ್ಧಾರೂಢನಲ್ಲಿ ಗುರುನಾಥಾರೂಢ 2 ದಿನ ಉಳಿತಾನಂತಂದ್ರಂತ ನೋಡ್ರಿ. ಶಿವರಾತ್ರಿ ಜಾತ್ರೆ ದಿವಸ ಮತ್ತು ಜಾತ್ರೆ ಮರುದಿವಸ ಗುರುನಾಥಾರೂಢಪ್ಪ ಸಮಾಧಿ ಒಳಗಿರ್ತಾನಂತ. ಸಮಾಧಿ ಮ್ಯಾಲ ಪ್ರತ್ಯಕ್ಷ ಶಂಕರನ ಕುಂತಿರ್ತಾನಂತ. ಸಮಾಧಿ ಮ್ಯಾಲ ಕುಂತಂಥ ಗುರುನಾಥಾರೂಢಪ್ಪ ಎಲ್ಲಿರ್ತಾನಂದ್ರೆ ಸಿದ್ಧಾರೂಢಪ್ಪನೊಳಗಿರ್ತಾನಂತ. 2 ದಿನ ಆದ ನಂತರ ಪಾರ್ವತೀ ದೇವಿ ಕೂಗಿ ಕರಿತಾಳಂತ, ಬಾರಪ್ಪ ಇನ್ನ ಸಾಕು, ಕೈಲಾಸ ಹಾಳ ಬಿದ್ದೈತಿ, ಮತ್ತೆ ಬರಂಕಿ ಅಂತ ಹೇಳ್ತಾಳಂತ. ಆವಾಗ ಪರಮಾತ್ಮ ಮತ್ತೆ ಕೈಲಾಸಕ್ಕೆ ಹೊಕ್ಕಾನಂತ. ಸಿದ್ಧಾರೂಢರಲ್ಲಿ ಪ್ರವೇಶವಾದಂಥ ಗುರುನಾಥಾರೂಢರು ಮತ್ತೆ ಸಮಾಧಿ ಮೇಲೆ ಬಂದು ಕೊಂಡಿರ್ತಾರಂತ. ಎಷ್ಟಾನಂದ ಎಷ್ಟಾನಂದ ಅಂತ. ಅಪ್ಪನ ಜಾತ್ರೆ ರಥೋತ್ಸವ ಆಗಿ ಮುಕ್ತಾಯ. ಎಷ್ಟು ಜನ ಹಳ್ಳಿಯಿಂದ ಬಂದ್ರಿ, ದೂರ ದೂರದ ಊರಿಂದ ಬಂದ್ರಿ, ಪಾದಯಾತ್ರೆ ಬಂದ್ರಿ. ರಾಣೆಬೆನ್ನೂರಿನಿಂದ ನನಗೆ ಭೇಟಿಯಾಗಿದ್ದರು. ಒಂದು 100 ಚೀಲ ಮಂಡಕ್ಕಿ ತೊಗೊಂಡು ಬಂದಾರ. ಅಕ್ಕಿ, ಬ್ಯಾಳೆ, ಬೆಲ್ಲ, ರವಾ ತೊಗೊಂಡು ಬಂದಾರ. ಭಕ್ತರಿಗೆ ಪ್ರಸಾದ ಮಾಡಿ ಉಣಸಾಕ. ಹುಬ್ಬಳ್ಳಿ ಊರಾಗಿದ್ದಂಥ ಸಣ್ಣ ಸಣ್ಣ ವಯಸ್ಸಿನ ಹುಡುಗರು ಟ್ರ್ಯಾಕ್ಟರ್ನೊಳಗೆ, ಟೆಂಪೋದೊಳಗೆ ತಮ್ಮ ಕೈಲಿ ಸಾಧ್ಯವಾದಷ್ಟು ಪಲಾವ್ ಮಾಡ್ಕೊಂಡು ಬಂದಾರ, ಉಪ್ಪಿಟ್ಟು ಮಾಡ್ಕೊಂಡು ಬಂದಾರ, ಪುಂಡಿ ಪಲ್ಯ ಮಾಡ್ಕೊಂಡು ಬಂದಾರ, ರೊಟ್ಟಿ ಮಾಡ್ಕೊಂಡು ಬಂದಾರ, ಹಂಚಾಕತ್ತಾರ ಭಕ್ತರಿಗೆ. ಓಣಿ ಓಣಿಗೆ, ಹೆಜ್ಜೆ ಹೆಜ್ಜೆಗೆ ಭಕ್ತರು ಪ್ರಸಾದ ವಿತರಣೆಯನ್ನು ಮಾಡಕತ್ತಾರ. ಶಿವರಾತ್ರಿ ದಿವಸ, ಜಾತ್ರೆ ದಿವಸ 2 ದಿನ ಅಪ್ಪನ ಮಠದಾಗ ಉಳಿದು ಅಲ್ಲಿ ಸೇವೆಯನ್ನು ಮಾಡುವಂಥ ಆರೂಢ ಸತ್ಸಂಗದ ಹುಡುಗರು, ಶಿರಗುಪ್ಪಿಯಿಂದ ಬಂದಂಥ ಜ್ಞಾನಿಗಳು, ಎಷ್ಟೋ ಜನ ನೌಕರಿಗೆ ರಜಾ ಹಾಕಿ ಅಪ್ಪನ ಸೇವಾ ಮಾಡ್ಬೇಕಂತ ಹೇಳ್ಕಾರ ಕಟಿಬದ್ಧರಾಗಿ ಸೇವಾ ಮಾಡಕತ್ತಾರ. ಅಪ್ಪನ ಜಾತ್ರೆ ಮುಗಿಸಿ ಹೊಳ್ಳಿ ನಾ ಧಾರವಾಡಕ್ಕೆ ಬರುವಾಗ ತನ್ನಷ್ಟಕ್ಕೆ ತಾನ ಕಣ್ಣೀರು ಸುರಿತಿದ್ದು.
ನಮ್ಮಪ್ಪನಂತೆ 2 ದಿನ ಇದ್ದಾಗ ತವರು ಮನೆಗಿದ್ದಂಥ ಅನುಭವ ಆಗಿತ್ತು. ಇವತ್ತು ಮತ್ತೆ ಸಂಸಾರ ಅನ್ನುವಂಥ ಗಂಡನ ಮನೆಗೆ ಹೊಂಟ್ನೇನಪ್ಪ ಅಂತ ಅನುಭವ ಪ್ರತಿಯೊಬ್ಬರಿಗೂ. ಎಲ್ಲಿ ನೋಡಿದಲ್ಲಿ ನಾಮಸ್ಮರಣೆ, ಎಲ್ಲಿ ನೋಡಿದಲ್ಲಿ ಅನುಭವ ಗೋಷ್ಠಿಗಳು, ಎಲ್ಲಿ ನೋಡಿದಲ್ಲಿ ಸೇವೆ, ಅಡಿಗೆ ಮನ್ಯಾಗ ಸೇವಾ, ಗುಡಿ ಒಳಗೆ ಸೇವಾ, ದಾಸೋಹದೊಳಗೆ ಸೇವಾ, ಟ್ರಸ್ಟ್ ಕಮಿಟಿ ಕಚೇರಿಯಲ್ಲಿ ಸೇವಾ, ಒಬ್ಬರ ಇಬ್ಬರ ಎಷ್ಟು ಜನ ಅಂತ. ಪೊಲೀಸರು ತಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸಕತ್ತಿದ್ರು. ಆದ್ರೆ ಅವರ ಕರ್ತವ್ಯದೊಳಗೂ ಸಹಿತ ಭಕ್ತಿ ಎದ್ದು ಕಾಣ್ತಿತ್ತು ನೋಡ್ರಿ. ಅವರ ಮನಸ್ಸಿನೊಳಗೆ ಅವರ ಮುಖದ ಮೇಲೆ ಒಂದು ಏನೋ ಆನಂದ. ಏನಂತಂದ್ರೆ, ನಾವು ನಮ್ಮ ಡ್ಯೂಟಿ ಮಾಡಾಕತ್ತಿಲ್ಲ, ನಮ್ಮಪ್ಪನ ಸೇವಾ ಮಾಡಾಕತ್ತೀವಿ ಅನ್ನುವಂಥ ಭಾವ ಅವ್ರ ಮುಖದ ಮೇಲೆ ಎದ್ದು ಕಾಣ್ತಿತ್ತು ರೀ. Hubballi Dharwad police commissioner, police ಇಲಾಖೆಗಿನ ಆದರ್ಶಪ್ರಾಯರಾದಂಥ ಶಶಿಕುಮಾರ್ ಅವರು ವೇದಾಂತ ಪರಿಷತ್ತಿನೊಳಗೆ ತಮ್ಮ ಅನುಭವವನ್ನು ಹಂಚಿಕೊಂಡರು. ಅವರ ಮಾತು ಕೇಳಿದರೆ ಮೈ ಜುಮ್ ಅಂದು ಹೋತು. ಇವತ್ತು ಹುಬ್ಬಳ್ಳಿ ಧಾರವಾಡದೊಳಗೆ 100ಕ್ಕೆ 50ರಷ್ಟು ಅಪರಾಧಗಳು ತಡೆಗಟ್ಟಲ್ಪಟ್ಟವಪ್ಪ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಸಿದ್ಧಾರೂಢರು ಅಂತ ಹೇಳಿದ್ರು ಅವರು. ಮೈ ರೋಮಾಂಚನವಾಯಿತು. ಎಷ್ಟು ನಮ್ಮಪ್ಪನ ಒಂದು ಮಹಿಮೆ ಅಂತ, ಎಷ್ಟು ನಮ್ಮಪ್ಪನ ಮಹಿಮೆ. ಇಂತಹ ಶಿವರಾತ್ರಿ ಉತ್ಸವದೊಳಗೆ ನಮ್ಮಪ್ಪ ಗುರುನಾಥಾರೂಢ ಪರಮಾತ್ಮನಾಗಿ ಕಂಡ. ಯಪ್ಪ, ನಿನ್ನ ಈ ರೂಪವನ್ನು ನೋಡಿದಾಗ ಎಷ್ಟು ಮಂದಿ ದೃಷ್ಟಿ ನಿನಗೆ ಹತ್ತಿತಪ್ಪ. ನಿನ್ನ ದೃಷ್ಟಿಯನ್ನು ತೆಗೆಯುವಂಥ ಸಾಮರ್ಥ್ಯ ಮನುಷ್ಯರಿಗಿಲ್ಲಪ್ಪ. ನಿನ್ನ ದೃಷ್ಟಿಯನ್ನು ತೆಗಿಲಿಕ್ಕೆ ಸಾಕ್ಷಾತ್ ಪರಮೇಶ್ವರನ ಭೂಮಿಗೆ ಇಳಿದು ಬರಬೇಕಪ್ಪ ಗುರುನಾಥಾರೂಢ. ಗುರುನಾಥಾರೂಢ, ನಿನ್ನ ಕರುಣಾದೃಷ್ಟಿ ಯಾವಾಗಲೂ ಇರಲಪ್ಪ.
ನಿನ್ನ ಮುಖದ ತೇಜ, ನಿನ್ನ ಕರುಣೆಯ ನೋಟ ನಮ್ಮ ಜನ್ಮ ಜನ್ಮಾಂತರದ ಬಂಧನ ಒಂದು ಕ್ಷಣಕ್ಕೆ ಹರಿದು ಒಗೀತಪ್ಪ ತಂದೆ, ಹರಿದು ಒಗೀತಪ್ಪ ಗುರುನಾಥಾರೂಢ. ಸಾಕ್ಷಾತ್ ಪರಮೇಶ್ವರನ ನಿನ್ನ ಒಂದು ಸ್ಥಿತಿಯನ್ನು ಅನುಭವಿಸ್ಬೇಕಂತ ಹೇಳಿಕರ ಭೂಮಿಗೆ ಇಳಿದ ಆನಂದ ಪಟ್ಟ ಅಂದಮೇಲೆ ಅದು ಎಂಥ ಸ್ಥಿತಿ ಇರಬೇಕಪ್ಪ ನಿಂದು ಗುರುನಾಥಾರೂಢ. ಗುರುನಾಥಾರೂಢ ಅಪ್ಪವ್ರಿಗೆ ಆರಾಮಿಲ್ಲ, ತ್ವರಿತವಾಗಿ ಹುಬ್ಬಳ್ಳಿಗೆ ಹೋಗ್ಬೇಕಂತ ಹೇಳಿಕಾರ ಊಟಿ ಒಳಗಿದ್ದಂಥ ಮಾತನಾಡುವ ದೇವರು ಸಾಧು ಚಕ್ರವರ್ತಿ ನಿರಾವಾರಿ ಸದ್ಗುರು ನನ್ನ ಆರಾಧ್ಯ ಗುರು ಇಂಚಲದ ಭಾರತೀ ಅಪ್ಪಾಜಿಯವರು ಊಟಿಯಿಂದ ಬಸವರಾಜ ಗುರುಗಳ ಜೊತೆ ಬರುವಾಗ ಮಧ್ಯರಾತ್ರಿ ಅರಣ್ಯದೊಳಗೆ ಬಸ್ ಹೊಂಟಾಗ ಒಂದು ಆನೆಯ ಹಿಂಡು ಬಂದ ಅಡ್ಡ ನಿಂತಿತ್ತು. ಏನು ಮಾಡಿದರೂ ರಸ್ತೆ ಬಿಟ್ಟು ಸರಿವಲ್ವು. ಭಾರತೀ ಅಪ್ಪಾಜಿಯವರು ಧ್ಯಾನ ಮಾಡಿ ಕಣ್ಣೀರು ಸುರಿಸುವೋತ, ಗುರುನಾಥ ನಿನ್ನ ಸೇವಾ ಮಾಡ್ಬೇಕಂಥೇಳಿ ಬರಾಕತ್ತೀವಪ್ಪ ತಂದೆ, ನಮಗೆ ಈ ಆನೆಗಳಿಂದ ಮಾರ್ಗ ಕೊಡಸಪ್ಪ ಅಂತ ಹೇಳಿ ಕಣ್ಣು ತೆಗೆಯೋ ಮಟ್ಟ ಅಂದ್ರೆ ಎಲ್ಲ ಆನೆಗಳು ಸರದ ದಾರಿ ಬಿಟ್ಟಿದ್ದು ಅಂತ ನೋಡ್ರಿ. ಬಂದ ಗುರುನಾಥಾರೂಢಪ್ಪವ್ರದ ಅಂತ್ಯ ಸಮಯದೊಳಗೆ ಸೇವಾ ಮಾಡಿದರು ಶಿವಾನಂದ ಭಾರತಿ ಅಪ್ಪಾಜಿಯವರು. ಮುಂಬೈದಿಂದ ಭಕ್ತರು ಗುರುನಾಥಾರೂಢರು ಐಕ್ಯರಾದರು ಅಂತ ಗೊತ್ತಾದ ಕೂಡಲೇ ಬಸ್ಸಿನೊಳಗೆ ಬರ್ತಿದ್ರು. ಖಂಡಾಲ ಘಾಟಿನೊಳಗೆ ಬಸ್ ಕೆಟ್ಟು ನಿಂತಿತ್ತು. ಡ್ರೈವರ್ ಮತ್ತು ಕಂಡಕ್ಟರು ಆ ಬಸ್ಸನ್ನು ರಿಪೇರಿ ಮಾಡಿಸೋರನ್ನ ಕರ್ಕೊಂಬರಕ್ಕೆ ಹೋದರು. ಮಧ್ಯರಾತ್ರಿ ಖಂಡಾಲ ಘಾಟಿನೊಳಗೆ ದರೋಡೆಕೋರರ ಕಾಟ ಐತೆ ಅಂತೇಳಿ ತಿಳಿದು ಬಸ್ನೊಳಗಿದ್ದಂಥ ಪ್ರಯಾಣಿಕರು ಭಯ ಪಡ್ತಿದ್ರು. ಗುರುನಾಥಾರೂಢರ ಸ್ಮರಣೆಯನ್ನು ಮಾಡ್ತಿದ್ರು. ಆವಾಗ ಒಂದು 7 ಮೆಟ್ಟಿನ ಹುಲಿ ಅವರ ಬಸ್ ಗರ್ಜಿಸ್ಕೊಂತ ಸುತ್ತು ಹೊಡಿತಿತ್ತಂತ್ರದು. ಆ ಹುಲಿ ಗರ್ಜನೆ ಕೇಳ್ತಿತ್ತು. ಆವಾಗ ಭಕ್ತರಂದರು, ನಮ್ಮಪ್ಪ ಹುಲಿಯಾಗಿ ಬಂದ ನಮ್ಮನ್ನು ರಕ್ಷಣೆ ಮಾಡಕತ್ತಾನಂಥೇಳಿ ಧೈರ್ಯದಿಂದ ಉಳಿದ್ರು.
ರಿಪೇರಿ ಮಾಡೋವನ್ನ ಕರ್ಕೊಂಬರಕ್ಕೆ ಹೋದಂಥ ಡ್ರೈವರ್ ಮತ್ತು ಕಂಡಕ್ಟರ್ ಅವ್ರು ಬರೋಕ್ಕಿಂತ 5 ನಿಮಿಷ ಮೊದಲು ಅರಣ್ಯದೊಳಗೆ ದಾಟಿ ಹೋಗಿತ್ತ ಹುಲಿ. ಅಂದ್ರೆ ಭಕ್ತರ ಕಷ್ಟಗಳಿಗೆ ಬಂದು ಸ್ಪಂದಿಸುವಂತಹ ಗುರುನಾಥಾರೂಢಪ್ಪ, ಯಪ್ಪ ನಿನ್ನೆ ರಥೋತ್ಸವ ಆಗೈತಿ ಸದ್ಗುರುನಾಥ, ಇವತ್ತನೂ ಪರಶಿವನಾಗಿ ನೀ ಕಾಣಕತ್ತೀರಿ. ಯಪ್ಪ ಗುರುನಾಥಾರೂಢ, ನಿನ್ನ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಬೇಕು ತಂದೆ. ಜಾತ್ರೆಯ ಒಂದು 8ನೇ ದಿವಸ ಇವತ್ತು. ನಮ್ಮೆಲ್ಲರನ್ನೂ ಉದ್ಧರಿಸು ಸದ್ಗುರುನಾಥ. ನಿನ್ನ ಕೃಪಾದೃಷ್ಟಿ ನಮ್ಮೇಲೆ ಸದಾಕಾಲ ಇರಲಪ್ಪ ಗುರುನಾಥಾರೂಢ. ಗುರುನಾಥಾರೂಢಪ್ಪ, ನಿನ್ನನ್ನು ಪಡೆದಂಥ ನಾವು ಧನ್ಯರಪ್ಪ, ಧನ್ಯರು. ಗುರುನಾಥಾರೂಢಪ್ಪ, ನಿನ್ನನ್ನು ಹೆತ್ತಂಥ ತಂದೆ ತಾಯಿಗಳು ಧನ್ಯರಪ್ಪ, ಧನ್ಯರು. ಗುರುನಾಥಾರೂಢಪ್ಪ, ನೀನು ಜನ್ಮವನ್ನು ತಾಳಿದಂತಹ ಉಜ್ಜನ್ನವರ ಮನೆತನ ಧನ್ಯವಪ್ಪ, ಧನ್ಯವು. ಗುರುನಾಥಾರೂಢಪ್ಪ, ಹುಬ್ಬಳ್ಳಿಪುರದಲ್ಲಿ ನೀ ನೆಲೆಸಿದಿ, ಹುಬ್ಬಳ್ಳಿ ಧನ್ಯವಪ್ಪ, ಧನ್ಯ. ಗುರುನಾಥಾರೂಢಪ್ಪ, ನಮ್ಮ ಹೃದಯದೊಳಗೆ ನಿನ್ನ ಧ್ಯಾನ ನಡೆದೈತಿ, ನಾವು ಧನ್ಯರಪ್ಪ, ಧನ್ಯರು.